ಕಾಗವಾಡ ಕ್ಷೇತ್ರದ ಶಾಸಕರಾದಂಥ ಭರಮಗೌಡ ಅಲ್ಲಗೌಡ ಕಾಗೆ ಅವರು ಸುಮಾರು 5 ಬಾರಿ ಕಾಗವಾಡ ಕ್ಷೇತ್ರದಿಂದ ಅಥಣಿ ಕಾಗವಾಡ ಇದ್ದಾಗ ಕ್ಷೇತ್ರ ವಿಂಗಡಣೆ ಇತ್ತು. ಈಗ ಪ್ರತ್ಯೇಕವಾಗಿ ಕಾಗವಾಡ ಕ್ಷೇತ್ರ ಈ ಭಾಗ ಇರುವುದರಿಂದ ಈಗ ಶಾಸಕರಾಗಿ ಅವರ ಅದಾರು. ಅದರ 2028ಕ್ಕೆ ಶಾಸಕರಾಗಿ ರಾಜು ಭರಮಗೌಡ ಅಲಗೌಡ ಕಾಗೆ ಇವರ ಮುಂದುವರಿತಾರು. ಯಾಕಂತಂದ್ರ ಇವತ್ತಿನ ಸರ್ಕಾರದಲ್ಲಿ ಕಾಗವಾಡ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ತರುವಲ್ಲಿ ಬಹಳ ಯಶಸ್ವಿಯಾಗಿ ಕೆಲಸ ಮಾಡತ್ತಾರು. ಮತ್ತು ಈಗ KSRTC NWKSRTCದ ಉತ್ತರ ವಲಯದ ಹುಬ್ಳಿ ಉತ್ತರ ವಲಯದ ಅಧ್ಯಕ್ಷರು ಕೂಡ ಅದಾರ. ಮತ್ತು ಅವ್ರ ಪ್ರಭಾವ, ಅವ್ರ ಮತ ಬೆಂಬಲ, ಅವ್ರು ಇರ್ತಕ್ಕಂಥ ಜನ ಬೆಂಬಲವನ್ನು ಪರಿಗಣಿಸಿ ಈಗ DCC bank ಸದಸ್ಯರು ಕೂಡ ಅದಾರ, ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಸದಸ್ಯರು ಕೂಡ ಆಗಿದಾರು, ಡೈರೆಕ್ಟರ್ ಕೂಡ ಆಗಿದಾರು, ಈಗ ಉಪಾಧ್ಯಕ್ಷರು ಕೂಡ ಆಗಿದ್ದಾರೆ. ಹೀಗಿರುವುದರಿಂದ ಇಲ್ಲಿ ಮುಂದಿನ ದಿನಮಾನದಲ್ಲಿ ಯಾರೇ ಮೀಡಿಯಾ ಮತ್ತು ವಾಟ್ಸಾಪ್ ಫೇಸ್ಬುಕ್ಗೆ ತಲೆ ಕೆಡಿಸ್ಕೋಬಾರ್ದು. ಅವ್ರು ಯಾವುದೇ ರೀತಿ ಅವ್ರು ಯಾರ ಮುಂದೆ ಒಪ್ಪಂದ ಮಾಡ್ಕೋತನ ಅಂತ ಹೇಳಿ ಕಿಶಿಂದ ಬಾಂಡು ಕರಾರು ಮಾಡಿ ಕೊಟ್ಟಿಲ್ಲ, ಯಾವುದೇ ಹೇಳಿಕೆಯನ್ನ ಎಲ್ಲಿ ಕೊಟ್ಟಿಲ್ಲ. ಅದರ ಮುಂದಿನ 2028ಕ್ಕ ರಾಜು ಕಾಗೇನೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೋ, ಅವರೇ ಮುಂದಿನ ಅಭ್ಯರ್ಥಿ ಅಂತ ನಾ ಕಡಖಂಡಿತವಾಗಿ ಹೇಳ್ತೀನಿ.
ಜವಾಬ್ದಾರಿ
ಈ ರೀತಿ ನಮ್ಮಲ್ಲಿ ಈ ರೀತಿ ಈ ಗ್ರೂಪ್ ಐತಿ. ಈ ಗ್ರೂಪ್ನಲ್ಲಿ ಕಾಗವಾಡ ಹಿರಿಯ ಶಾಸಕರಿಗೆ ಚಾಟ್ ಮಾಡುವಂತ ಮಾಡ್ಕೋತ ಈ ಗ್ರೂಪ್ನವ್ರು ಮಾಡತ್ತಾರು. ಅದನ್ನು ಮಾಡಬಾರ್ದು, ತಡಿ ಹಿಡಿಬೇಕು.
ಅದ್ರ ಬಗ್ಗೆ ಯಾವ್ದಾದ್ರು ಅವಹೇಳನಕಾರಿ ಮಾಡಿದ್ರೆ ನೀವು ಕಾನೂನು
ಇಲ್ಲ.
ವಿರೋಧಿಗಳು ಇರೋರು, ಟೀಕೆ ಮಾಡೋರು, ಇದನ್ನ ಮಾಡೋದು ಇರ್ತದೆ.
ಯಾವ ಗ್ರೂಪ್ ಅದ ಹೇಳ್ರಿ.
ಕಡಿವಾಣ ಹಾಕ್ಬೇಕಾದ್ರ ಅದಕ್ಕೊಂದು ಕಾನೂನು ನಿಟ್ಟಿನೊಳಗೆ ಏನಾರ ಕೇಸ್ ಅದು
ಇಲ್ಲ, ಆ ರೀತಿ ಏನೂ ಇಲ್ಲ. ನಾವೇನು ಹೇಳುದು ಇಷ್ಟ ಐತಿ, ಈ ಕ್ಷೇತ್ರದಲ್ಲಿ ಕಾಗವಾಡ ಬೇರೆ ಇಲ್ಲ, ಅಥಣಿ ಬೇರೆ ಇಲ್ಲ. ಸುಮಾರು 30 ವರ್ಷಗಳ ಕಾಲ ಈಗ ಹೇಳಿದ್ನಲ್ಲ, ರಾಮ ಲಕ್ಷ್ಮಣನಂತೆ ಕೂಡಿ ಬಂದಿದ್ದಾರೆ. ಈಗ ಬಿರುಕು ಬರಬಾರದು ಅನ್ನುವಂತ ವಿಷಯ ಇಷ್ಟೇ ನಾವು ಪ್ರಸ್ತಾಪನೆ ಮಾಡೋದು.
ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ಎಲ್ಲರಿಗೂ ರೈಟ್ಸ್ ಐತಿ. ಫೇಸ್ಬುಕ್ ಆಗಲಿ, ವಾಟ್ಸಾಪ್ ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ, ಎಲ್ಲ ಅದಾವ ಸೋಷಿಯಲ್ ಮೀಡಿಯಾಗಳು. ಆ ಸೋಷಿಯಲ್ ಮೀಡಿಯಾ ಒಳಗೆ ಹಾಕಬಾರ್ದಂತ ಎಲ್ಲಿ ಏ ಕಾಯ್ದೆ ಒಳಗೆ ಬರ್ದಿಲ್ಲ. ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗ ಯಾರು ಫಾಲೋವರ್ಸ್ ಇದ್ದಾರ ಬೈತಾರೆ. ನಾನು ಒಬ್ಬ ಕಾಗವಾಡ ಶಾಸಕ, ನಮ್ಮ ಮುಂದಿನ ಶಾಸಕ ಅಂತ ಹೇಳಿ ನಾ ಹಾಕ್ತೇನೆ.
ಆದ್ರೆ ಇವತ್ತಿನ ದಿವಸ ಪ್ರಜಾಪ್ರಭು ಐತಿ. ಹಿಂಗಿರುವುದರಿಂದ ಇಲ್ಲಿ ಮುಂದಿನ ದಿನಮಾನದಲ್ಲಿ 2028ಕ್ಕ ರಾಜೀವ್ ಕಾಗೆ ಅವರ ಮುಂದಿನ ಶಾಸಕರಾಗವ್ರ, ಅವರೇ ಸ್ಪರ್ಧೆ ಮಾಡವ್ರ. ಮತ್ತು ನಾನು ಅವ್ರ ಪರವಾಗಿ ನಿಂತು ಹೇಳ್ತೀನಿ, ಈಗ ರಾಜೀವ್ ಕಾಗೆ ಅವರು 2028ಕ್ಕ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಅವರೇ, ಅವರೇ ನಿಲ್ಲಬೇಕು. ಮತ್ತು ಕೆಲವೊಬ್ರು ಏನು ಊಹಾಪೋಹ ಮಾಡ್ತಾರ, ಸ್ಪಷ್ಟೀಕರಣ ಕೊಡ್ಬೇಕಂತ ಇಷ್ಟ ಐತಿ. ಯಾಕಂತಂದ್ರ ಸ್ಪಷ್ಟೀಕರಣ ಯಾಕೆ ಕೇಳ್ತಾ ಇದ್ದೀವಿಪ್ಪ ಅಂತಂದ್ರ, ಇದು ಒಂದು ಸಮಾಜದ ಒಬ್ಬ ಬಲಿಷ್ಠವಾದ ನಾಯಕ ರಾಜೀವ್ ಕಾಗೆ ಹಿಂಗಿರೋದ್ರಿಂದ ಅವ್ರಿಗೆ ನೋವಾಗುವಂತ ಕೆಲಸ ಆಗಬಾರ್ದು. ಮತ್ತು ಅದ್ರ ಕೂಡ ನಾವು ಹಿರಿಯ ಸಮಾಜದ ಮುಖಂಡರು ಕೂಡ ಗಮನಕ್ಕೆ ತರ್ತೀವಿ. ಅದ್ರ ಬಗ್ಗೆ ಮುಂದಿನ ದಿನಮಾನಗಳಲ್ಲಿ ಚರ್ಚೆ ಮಾಡ್ತೇವೆ ಅಂತ ಹೇಳಿ.
ಆರೋಪ ಮಾಡತ್ತೀರಿ.
ಈಗ ನಾನೊಬ್ಬ ಲಿಂಗಾಯತ ಸಮಾಜದ ಅಧ್ಯಕ್ಷನು, ಆದರೆ ಈ ಸಮಾಜದ ಮುಖಂಡನಾಗಿರೋದನ್ನು ಕೂಡ ನಾ ಹೇಳ್ತಾ ಇದ್ದೀನಿ, ಸಮಾಜಕ್ಕೆ ಅನ್ಯಾಯವಾದಲ್ಲಿ ನಾವು ಇದನ್ನು ದನಿ ಎತ್ತುವುದು ಸಹಜಿಕ. ಇಡೀ ರಾಜ್ಯಾದ್ಯಂತ ನಮ್ಮದೊಂದು ಬಲಿಷ್ಠವಾದಂಥ ಪಂಚಮಸಾಲಿ ಸಮಾಜ ಐತಿ, ಜಿಲ್ಲೆಯಲ್ಲಿಯೂ ಐತಿ, ಅದರ ತಾಲೂಕದಲ್ಲಿಯೂ ಐತಿ. ಈ ರೀತಿ ಊಹಾಪೋಹಗಳನ್ನ ತಡೆ ಹಿಡಿಬೇಕು ಅನ್ನುವಂಥದ್ದು ನಮ್ಮದಿಷ್ಟು ವಿನಂತಿ ಐತಿ.
ಅಂದ್ರೆ
ಬಂಧುಗಳನ್ನ ನೀವೆಲ್ಲ ಕೂಡಿಸಿ ಮೀಟಿಂಗ್ ಮಾಡಿ ಇದನ್ನ ಚರ್ಚೆ ಮಾಡ್ಬೇಕು.
ನಾವು ಸಮಾಜದ ಮುಖಂಡರ ಜೊತೆನೂ ಕೂಡ ಈಗಾಗಲೇ ಮಾತಾಡಿದ್ದೀವಿ. ಸಮಾಜದ ಮುಖಂಡರಿಗೂ ಕೂಡ ನಾವು ಈ ಗಮನವನ್ನ ಕೂಡಲ ಸಂಗಮದ ಜಯ ಮೃತ್ಯುಂಜಯ ಸ್ವಾಮೀಜಿ ಅವರ ತನಕ ಗಮನಕ್ಕೆ ಕೂಡ ಐತಿ. ಅದರ ಸಮಾಜ ಮುಂದಿನ ದಿನಮಾನದಲ್ಲಿ ಗಟ್ಟಿಗೊಳಿಸಬೇಕಂತ ವಿಚಾರ ಕೂಡ ನಮ್ಮಲ್ಲಿ ಐತಿ.
ಇಬ್ಬರಿಗೆ ನಾಯಕರಿಗೆ ಅದರ್ ಕಾಸ್ಟ್ದು ಮತಗಳು ಬೇಡ ಅನ್ನಂಗೈತಲ್ಲ ಎಲ್ಲ ನೋಡ್ರಿ.
ಎರಡೂ ಬೇಕು, ಆದ್ರ ಸಮಾಜದಲ್ಲಿ ಒಡಕು ಬರಬಾರದು ಅನ್ನುವಂಥದ್ದು. ನಾ ಮೊದಲು ಮತ್ತೊಮ್ಮೆ ಹೇಳ್ತೀನಿ, ರಾಜೀವ್ ಕಾಗೆ ಮತ್ತು ಲಕ್ಷ್ಮಣ್ ಸವದಿ ಅವರು ಇಬ್ರು ಒಬ್ಬರ ಅಣ್ಣ ತಮ್ಮ, ರಾಮ ಅಂದ್ರ ಅಣ್ಣ, ತಮ್ಮ ಅಂದ್ರ ಲಕ್ಷ್ಮಣ್, ಈ ರೀತಿ ಸುಮಾರು 30 ವರ್ಷಗಳ ಕಾಲ ಕೂಡಿ ಬಂದಾರು. ನಡು ಹುಳಿ ಹಿಂಡುವಂತ ಕೆಲಸ ಯಾರು ಮಾಡಬೇಡ್ರಿ ಅನ್ನುವಂಥ ವಿನಂತಿಯನ್ನು ನಾ ಮಾಡ್ತಾ ಇದ್ದೀನಿ.
ಈಗ ನೀವು ಜಾತಿ ಭೇದ ಹೊರಿಸಿ ಅವ್ರು ಹುಳಿ ಹಿಂಡಿದಂಗ ಆಯ್ತಲ್ರಿ.
ಇಲ್ಲ, ಜಾತಿ
ಈಗ ಅವರು ಲಿಂಗಾಯತ ಒಳಗೆ ಸಬ್ ಕಾಸ್ಟ್ ಅದಾರ, ಮತ್ ನೀವು ಈಗ ಹುಳಿ ಹಿಂಡಿದಂಗ ಆಯ್ತಲ್ರಿ.
ಇಲ್ಲ, ಈಗ ಪಂಚಮಸಾಲಿ ಸಮಾಜದ ಒಬ್ಬ ಪ್ರಭಾವಿ ಹಿರಿಯ ನಾಯಕ ರಾಜು ಕಾಗೆ ಅವರು, ಅವ್ರ ಮನಸ್ಸಿಗೆ ನೋವಾಗ್ಬೇಕು. ಅವ್ರು ಎಲ್ಲೇ 2028ಕ್ಕ ಒಂದು ಏನು ಇದನ್ನ ಮಾಡತ್ತಾರಲ್ಲ, 2028ಕ್ಕ ರಾಜೀವ್ ಕಾಗೆ ಇಲೆಕ್ಷನ್ ನಿಲ್ಲಂಗಿಲ್ಲ ಅಂತೀರಿ. ರಾಜೀವ್ ಕಾಗೆ ಅವ್ರು ಎಲ್ಲಿ ಯಾವ ಬಾಂಡ್ ಮ್ಯಾಗ ಬರೆದು ಕೊಟ್ಟಾರೋ, ಯಾರ ಮುಂದೆ ಹೇಳಿಕೆ ಕೊಟ್ಟಾರೋ, ಅವ್ರದ್ದು ಹೆಲ್ತ್ ಸರಿ ಇಲ್ಲ, ಅವ್ರು ಚುನಾವಣೆ ನಿಲ್ಲಂಗಿಲ್ಲ ಅಂತ ಹೇಳ್ತಾರೆ. ರಾಜೀವ್ ಕಾಗೆ ಅವರ 2028 ಚುನಾವಣೆಗೆ ಅವರೇ ಅಭ್ಯರ್ಥಿ, ಕಾಂಗ್ರೆಸ್ ಪಕ್ಷದಿಂದ ಅವರೇ ನಿಲ್ಲುವುದು ಖಚಿತ.
ಇದನ್ನ ರಾಜು ಕಾಗೆ ಅವ್ರು ಯಾಕೆ ಸ್ಪಷ್ಟನೆ ನೀಡ್ತಾ ಇಲ್ಲ ಅಂದ್ರೆ?
ಯಾವ್ದ್ರಿ?
ರಾಜು ಕಾಗೆ ಅವರು ಸೈಲೆಂಟ್ ಅದಾರು.
ಇದನ್ನ ಪ್ರತಿಕ್ರಿಯೆ ಅವರೇ ಕೊಡ್ಬೇಕ್ರಿ.
ರಾಜೀವ್ ಕಾಗೆ ಅವರ ಪ್ರತಿಕ್ರಿಯೆ ತಾವು ಸುಧಾ ಈಗ ನಮ್ಮ ಹೇಳಿಕೆಯನ್ನ ಅವರಿಗೆ ಕೇಳ್ರಿ, ಅವ್ರು ಕೂಡ ಅದ್ರ ಪ್ರತಿಕ್ರಿಯೆಯನ್ನು ಕೊಡ್ತಾರ.
ಅಂದ್ರೆ ನಿಮ್ಗೆ ಈಗಾಗಲೇ ಹೇಳ್ಯಾರೇನ್ರಿ ರಾಜು ಕಾಗೆ ಅವ್ರು? ಈಗಾಗಲೇ ನಿಮ್ಗೆ ಗಮನಕ್ಕೆ ತಂದಾರ ಅಂದಂಗೆ ಆತ್ರಿ.
ಇಲ್ಲ, ರಾಜೀವ್ ಕಾಗೆ ಅವ್ರ ಗಮನಕ್ಕೆ ತರೋದು ಸಮಾಜಕ್ಕೆ ಒಂದ ಏನೋ ಕೆಟ್ಟ ಸಂದೇಶ, ಹಿರಿಯ ಒಬ್ಬ ಶಾಸಕರಿಗೆ ಒಂದು ಅವಮಾನವಾಗುವ ರೀತಿಯಲ್ಲಿ ಏನೋ ನಡೀತಂದ್ರೆ ನಾವು ಸಮಾಜದ ಪರವಾಗಿ ನಿಲ್ಬೇಕಾಗ್ತೈತೆ ಅನ್ನುವಂಥ ವಿಷಯ.
ಈಗ ಅವ್ರವ್ರ ರಾಜಕೀಯ ಒಂದು ಇದು ಬೆಳವಣಿಗೆ ಸಲುವಾಗಿ ಅವ್ರು ಅಲ್ಲಿ ಅವ್ರ ಅಭಿಮಾನಿಗಳು ಇರ್ತಾರ, ಅವ್ರು ಹಾಕಿರ್ತಾರ, ಅದಕ್ಕೆ ನೀವು.
ಹೌದ್ರಿ, ನಾವು ರಾಜಕೀಯವಾಗಿ ಸಾಮಾಜಿಕವಾಗಿ ನಾವು ಬಲಿಷ್ಠರದೀವು. ಹಿಂಗಿರುವುದರಿಂದ ಸಮಾಜಕ್ಕೆ ಚ್ಯುತಿ ಬರಲ್ದಂಗ ನೋಡ್ಕೋಬೇಕು ಜವಾಬ್ದಾರಿ ಸಮಾಜದ ಮುಖಂಡರಲ್ಲಿ ಇರ್ತತಿ. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ವಿಜಯಾನಂದ ಕಾಶ್ಯಪ್ನವರು ಸಮಾಜದ ಒಬ್ಬ ಪ್ರಭಾವಿ ನೇತಾರದಾರ. ಅವ್ರಿಗೆ ಸುದ್ದ ಚ್ಯುತಿ ಬರಬಾರ್ದಂಗ ನಾವು ನೋಡ್ಕೊಳ್ಳೋದು ಪ್ರತಿಯೊಬ್ಬರು ಸಮಾಜದ ಕಟ್ಟ ಕಡೆ ಮನುಷ್ಯನಲ್ಲಿ ಜವಾಬ್ದಾರಿ ಐತಲ್ಲ.
ಹಾಗಾದ್ರೆ ಕುಮಟಳ್ಳಿ ಅವ್ರ ಮೇಲೆ ಕೆಲವೊಂದು ಸಲ ಇದು ಆಗಿತ್ತು, ಅವಾಗ ಎಲ್ಲಿ ಹೋಗಿದ್ರಿ ನೀವು?
ಕುಮಟಳ್ಳಿ ಅವ್ರ ಮೇಲಾದಾಗ ಅವಾಗ ನಾವು ದನಿ ಎತ್ತಿದೀವಿ, ಮಾತಾಡಿದೀವಿ, ಅವ್ರ ಪರವಾಗಿ ನಿಂತ್ಕಿಸಿಂದ ಹೇಳಿಕೆಗಳನ್ನು ಕೊಟ್ಟಿದ್ದೀವಿ.
ನಿಮ್ಮ ವಿಜಯಾನಂದ ಕಾಶಪ್ಪನವರು ಕೂಡಲ ಸಂಗಮ ಸ್ವಾಮೀಜಿಯವ್ರನ್ನ ಪೀಠದ ಹೊರಗೆ ಹಾಕ್ತೀನಿ ಅಂತ ಹೇಳ್ಕೊಂಡಿರ್ತಾರೆ ಅವರಿಗೆ.
ಅದು ಸಮಾಜದಲ್ಲಿ ಮಧ್ಯೆ ಇರ್ತಕ್ಕಂಥ ವೈಮನಸ್ಸನ್ನ ನಾವು ಸರಿಪಡಿಸ್ಕೊತೀವಿ. ಸಮಾಜದ ಶಾಸಕರನ್ನು ಒಗ್ಗಟ್ಟಿಗೆ ತರುವಂತ ಕೆಲಸ ಮಾಡ್ತೀವಿ ನಾವು.
ಈಗ ನೀವು ಪ್ರೆಸ್ ಮೀಟ್ ಮಾಡ್ತಾ ಇರೋದು ಸಮಾಜ ಏಳಿಗೆಗೆ ಅಥವಾ ಸಮಾಜದ ಮುಖಂಡರಿಗೆ ಅನ್ಯಾಯ ಆಗ್ತಾ ಇದೆ?
ಸಮಾಜದ ಏಳಿಗೆಗಾಗಿ, ಸಮಾಜದ ಮುಖಂಡರಿಗೆ ಅನ್ಯಾಯ ಆಗಬಾರ್ದು, ಒಂದು ಎರಡೂ ವಿಷಯಗಳನ್ನು ಮುಂದಿಟ್ಕೊಂಡ ಇದನ್ನ ನಾವು ಮಾಡ್ತಾ ಇದ್ದೀವಿ.
ಈಗ ನೋಡಿದ್ರೆ ನಿಮ್ ಪ್ರಕಾರ ನೋಡಿದ್ರೆ ರಾಜು ಕಾಗೆ ಅವ್ರ ವಿರುದ್ಧ ಯಾವ ಸಹ ಸ್ಪರ್ಧೆ ಮಾಡಬಾರ್ದು, ಅವಿರೋಧವಾಗಿ ಆಯ್ಕೆ ಆಗ್ಬೇಕಂತ.
ಅಲ್ಲ, ಸ್ಪರ್ಧೆ ಮಾಡ್ಲಿ, ಸ್ಪರ್ಧೆ ಮಾಡ್ಲಿ. ಆದ್ರೆ ಹಿರಿಯರ ಶಾಸಕರು, ಒಬ್ಬ ಹಿರಿಯ ಶಾಸಕರು ಈಗ ಇನ್ನ ಶಾಸಕರು ಅದಾರ ಅವ್ರು. 2028ಕ್ಕೆ ಚುನಾವಣೆ ಬಂದ ನಂತರ 10 ಜನ ಅವ್ರು ವಿರುದ್ಧ ನಿಲ್ಲಿ. ಚುನಾವಣೆಗೆ ಅವ್ರು ಯಾರ ವಿರುದ್ಧನೂ ಸ್ಪರ್ಧಿ, ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಘಟನೆಯಲ್ಲಿ ಯಾರು ಯಾರ ವಿರುದ್ಧ ಸ್ಪರ್ಧೆ ಮಾಡಬಾರ್ದಂತಿಲ್ಲ, ಸ್ಪರ್ಧೆ ಮಾಡ್ಲಿ. ಈಗಾಗಲೇ ಶಾಸಕರು ಅದಾರ ಅವ್ರು. ಶಾಸಕರಿದ್ದಾಗನೇ ಕೂಡ ನಾವು ಶಾಸಕರಂತ, ನಮ್ಮ ಮುಂದಿನ ಶಾಸಕರಂತ ಏನು ಬಿಂಬಿಸ್ತಾರಲ್ಲ, ಅದು ನಮಗೂ ಸ್ವಲ್ಪ ಮನಸ್ಸಿಗೆ ನೋವಾಗುವಂತ ಘಟನೆ ನಡೆದು ಹೊಂಟವು.
ಇದ್ರ ಹಿನ್ನೆಲೆ ಯಾರಿರ್ಬೋದಂತೆ?
ಇದ್ರ ಹಿನ್ನೆಲೆ ನಾವು ಹೇಳಿದ್ವಿ ಈಗಾಗಲೇ ವಾಟ್ಸಪ್ ಗ್ರೂಪ್, ಫೇಸ್ಬುಕ್ ಅಲ್ಲಿ ಮಾಡತ್ತಾರಲ್ಲ ಅವ್ರು.
ಅವು ಗ್ರೂಪ್ಗಳಿಲ್ಲ, ಆ ಗ್ರೂಪ್ಗಳನ್ನ ಮಾಡೋರು ಯಾರು?
ಅದನ್ನ ಗ್ರೂಪ್ಗಳನ್ನು ಇನ್ನು ಮಾಡವ್ರ ಇನ್ನು ಅದಕ್ಕೆ ನಾ ಹೇಳತ್ತಿದ್ದೀನಿ. ಅದನ್ನ ಅವ್ರ ಹಿಂಬಾಲಕರಿಗೆ, ತಾವು ತಮ್ಮ ತಮ್ಮ ಹಿಂಬಾಲಕರಿಗೆ ಹೇಳುವಂತ ಕೆಲಸ ಮಾಡ್ಬೇಕು.
ಯಾರು ಹಿಂಬಾಲಕರಿಗೆ ಹೇಳಿ ಹೇಳ್ಬೇಕು?
ಅವರು ಕ್ಷೇತ್ರದ ಯಾರು ವಾಟ್ಸಪ್ ಗ್ರೂಪ್, ಫೇಸ್ಬುಕ್ದಾಗ ಯಾರು ಮಾಡ್ತಾ ಇರ್ತಾರಲ್ಲ, ಅವ್ರ ಹಿಂಬಾಲಕರು ಮಾಡ್ತಾರೆ.
ಕೌನ್ಸಿಲಾಗ ಇಟ್ಟು ಮಾತಾಡ್ಬೇಡ್ರಿ, ಓಪನ್ ಆಗಿ ಹೇಳ್ರಿ, ಯಾರು ಹೇಳ್ಬೇಕು, ಯಾರಿಗೆ ಹೇಳ್ಬೇಕು.
ಈಗಾಗಲೇ ಈ ವಾಟ್ಸಪ್, ಫೇಸ್ಬುಕ್ ಗ್ರೂಪ್ನಲ್ಲಿ ನೋಡಿ ಕೆಲವೊಂದು ಸಮಯದಲ್ಲಿ ಕಾರ್ಯಕ್ರಮಗಳನ್ನ ಈಗಾಗಲೇ ನಮ್ಮ ಕಡೆ ಐತಿ ಪ್ರೂಫ್. ಇದೊಂದು ಇದನ್ನ ತೋರ್ಸ್ರಿ.
ಗಮನಕ್ಕೆ ತಂದಿರೇನೋ ಮತ್ತು ಅವ್ರಿಗೂ
ಈ ರೀತಿ ಈ ಗ್ರೂಪ್ ಐತಿ. ಈ ಗ್ರೂಪ್ನಲ್ಲಿ ಕಾಗವಾಡ ಹಿರಿಯ ಶಾಸಕರಿಗೆ ಚಾಟ್ ಮಾಡುವಂತ ಮಾಡ್ಕೋತ ಈ ಗ್ರೂಪ್ನವ್ರು ಮಾಡಾಚಾರು. ಅದನ್ನು ಮಾಡಬಾರ್ದು, ತಡಿ ಹಿಡಿಬೇಕು.
ಅದ್ರ ಬಗ್ಗೆ ಏನಾದ್ರು ಅವಹೇಳನಕಾರಿ ಮಾಡಿದಾರೆ ನೀವು ಕೈ ಕಾನೂನು ಕ್ರಮ ಕೈಗೊಳ್ಳಲ್ರಿ?
ಇಲ್ಲ.
ರಾಜಕೀಯದಿಂದ ವಿರೋಧಿಗಳು ಇರೋರು, ಅವ್ರು ಟೀಕೆ ಮಾಡೋರು, ಅನ್ನೋದು ಇದನ್ ಮಾಡೋದು ಇರ್ತದ್ರಿ.
ಅದ್ ಯಾವ ಗ್ರೂಪ್ ಅದ ಹೇಳ್ರಿ.
ಕಡಿವಾಣ ಹಾಕ್ಬೇಕಾದ್ರೆ ಅದಕ್ಕೊಂದು ನಿಟ್ಟಿನೊಳಗೆ ಏನ್ರ
ಬೇರೆ ಅಲ್ಲ, ಅಥಣಿ ಬೇರೆ ಅಲ್ಲ. ಸುಮಾರು 30 ವರ್ಷಗಳ ಕಾಲ ಈಗ ಹೇಳಿದ್ನಲ್ಲ, ರಾಮ ಲಕ್ಷ್ಮಣನಂತೆ ಕೂಡಿ ಬಂದಿದ್ದಾರೆ. ಈಗ ಬಿರುಕು ಬರಬಾರದು ಅನ್ನುವಂತ ವಿಷಯ ಇಷ್ಟೇ ನಾವು ಪ್ರಸ್ತಾವನೆ ಮಾಡೋದು.
ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ಎಲ್ಲರಿಗೂ ರೈಟ್ಸ್ ಐತಿ. ಫೇಸ್ಬುಕ್ ಆಗಲಿ, ವಾಟ್ಸಾಪ್ ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ, ಎಲ್ಲ ಅದಾವ ಸೋಷಿಯಲ್ ಮೀಡಿಯಾಗಳು. ಆ ಸೋಷಿಯಲ್ ಮೀಡಿಯಾ ಒಳಗೆ ಹಾಕಬಾರ್ದಂತ ಎಲ್ಲಿ ಏ ಕಾಯ್ದೆ ಒಳಗೆ ಬರ್ದಿಲ್ಲ. ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗ ಯಾರು ಫಾಲೋವರ್ಸ್
ನಾನು ಒಬ್ಬ ಕಾಗವಾಡ ಶಾಸಕ, ನಮ್ಮ ಮುಂದಿನ ಶಾಸಕ ಅಂತ ಹೇಳಿ ನಾ ಹಾಕ್ತೇನೆ.
ಆದ್ರೆ ಇವತ್ತಿನ ದಿವಸ ಪ್ರಜಾಪ್ರಭುತ್ವದಲ್ಲಿ ಏನ ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ವ್ಯವಸ್ಥೆ ಐತಿ. ಹಿಂಗಿರುವುದರಿಂದ ಇಲ್ಲಿ ಮುಂದಿನ ದಿನಮಾನದಲ್ಲಿ 2028ಕ್ಕ ರಾಜೀವ್ ಕಾಗೆ ಅವರ ಮುಂದಿನ ಶಾಸಕರಾಗವರ, ಅವರೇ ಸ್ಪರ್ಧೆ ಮಾಡೋರ. ಮತ್ತು ನಾನು ಅವ್ರ ಪರವಾಗಿ ನಿಂತು ಹೇಳ್ತೀನಿ. ಈಗ ರಾಜೀವ್ ಕಾಗೆ ಅವರು 2028ಕ್ಕ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಅವರೇ, ಅವರೇ ನಿಲ್ಲಬೇಕು. ಮತ್ತು ಕೆಲವೊಬ್ರು ಏನು ಊಹಾಪೋಹ ಮಾಡ್ತಾರ, ಸ್ಪಷ್ಟೀಕರಣ ಕೊಡ್ಬೇಕಂತ ಇಷ್ಟ ಐತಿ. ಯಾಕಂತಂದ್ರ ಸ್ಪಷ್ಟೀಕರಣ ಯಾಕೆ ಕೇಳ್ತಾ ಇದ್ದೀವಿಪ್ಪ ಅಂತಂದ್ರ, ಇದು ಒಂದು ಸಮಾಜದ ಒಬ್ಬ ಬಲಿಷ್ಠವಾದ ನಾಯಕ ರಾಜೀವ್ ಕಾಗೆ. ಹಿಂಗಿರುವುದರಿಂದ ಅವ್ರಿಗೆ ನೋವಾಗುವಂತ ಕೆಲಸ ಆಗಬಾರ್ದು. ಮತ್ತು ಅದ್ರ ಕೂಡ ನಾವು ಹಿರಿಯ ಸಮಾಜದ ಮುಖಂಡರು ಕೂಡ ಗಮನಕ್ಕೆ ತರ್ತೀವಿ. ಅದ್ರ ಬಗ್ಗೆ ಮುಂದಿನ ದಿನಮಾನಗಳಲ್ಲಿ ಚರ್ಚೆ ಮಾಡ್ತೇವೆ ಅಂತ ಹೇಳ್ತೀವಿ.